ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ please. CARAMEL bread pudding cake ಮಾಡಲು 7-8 ಬ್ರೆಡ್ ತಗೊಳ್ಳಿ. 1 ಕಪ್ಪು ಮೆಲ್ಟ್ ಮಾಡಲು ಶುಗರ್, ಇನ್ನೊಂದು ಕಪ್ಪು ಇದಕ್ಕೆ ಹಾಕಲಿಕ್ಕೆ ಶುಗರ್, 2 ಮೊಟ್ಟೆ, 1 ಲೋಟ ಹಾಲು, 1 ಚಮಚ ಆಯಿಲ್. ಎಲ್ಲ ಮಿಕ್ಸ್ ಮಾಡಿದ ನಂತರ ಈ ಟಿಫಿನಿಗೆ ಹಾಕಿ. ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿ ಹೇಗೆ ನಾವು ಕೇಕ್ ಮಾಡೋದು ನೋಡೋಣ. 1 ಕಪ್ಪು ಶುಗರ್ ಹಾಕಿ ಮೆಲ್ಟ್ ಮಾಡಿ. ಶುಗರ್ ಮೆಲ್ಟ್ ಆಗಿದೆ ನೋಡಿ, ಇಷ್ಟು ಮೆಲ್ಟ್ ಆದರೆ ಸಾಕು. ನೀವು ಫಸ್ಟಿಗೆ ಶುಗರ್ ಮೆಲ್ಟ್ ಮಾಡೋದಕ್ಕಿಂತ ಮುಂಚೆ ಮಿಕ್ಸಿಗೆ 1 ಕಪ್ಪು ಶುಗರ್ ಹಾಕಿ, 2 ಮೊಟ್ಟೆ ಹಾಕಿ, ಮತ್ತು ಬ್ರೆಡ್ಡನ್ನು ಕಟ್ ಮಾಡಿ ಹಾಕಿ, 1 ಲೋಟ ಹಾಲು, 1 ಚಮಚ ಆಯಿಲ್ ಹಾಕಿ ಈ ಮಿಶ್ರಣವನ್ನು ರುಬ್ಬಿ. ಮನೆಯಲ್ಲೇ ಇರುವ ವಸ್ತುಗಳನ್ನು ಸೇರಿಸಿ ಈ ಕೇಕನ್ನು ಮಾಡಿ. ಮಕ್ಕಳು ರಜೆಯಲ್ಲಿರುವಾಗ ಎಲ್ಲ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ತುಂಬ ಟೇಸ್ಟಿಯಾಗಿ ಮತ್ತು ಈಸಿಯಾಗಿ ಮಾಡುವಂಥ ಕೇಕ್. ಎಲ್ಲ ವಸ್ತುಗಳು ನಮ್ಮ ಮನೆಯಲ್ಲೇ ಇರುವಂಥದ್ದು. ಮೊದಲು ನೀವು ಮೆಲ್ಟ್ ಮಾಡಿದ ಶುಗರನ್ನು ಹಾಕಿ ಟಿಫಿನ್ ಬಾಕ್ಸನ್ನು ಸ್ಪ್ರೆಡ್ ಮಾಡಿ. ನಂತರ ನೀವು ಮಿಕ್ಸಿಯಲ್ಲಿ ರುಬ್ಬಿದ ಮಿಶ್ರಣವನ್ನು ಹಾಕಿ.
ಇಷ್ಟು ಮಾಡಿ ಟಿಫಿನ್ ಕ್ಲೋಸ್ ಮಾಡಿದರೂ ಸಾಕು. ಇಲ್ಲದಿದ್ದರೆ ಮಕ್ಕಳಿಗಾದರೆ ಸ್ವಲ್ಪ ಚಾಕ್ಲೇಟನ್ನು ತುರಿದು ಅದರ ಮೇಲೆ ಹಾಕಿದರೆ ಗಾರ್ನಿಷಿಗಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗೋಸ್ಕರ ಚಾಕ್ಲೇಟ್ ಹಾಕ್ತಿದ್ದೇನೆ, ಇಲ್ಲದಿದ್ದರೆ ಹಾಕಬೇಕಂತಿಲ್ಲ, ಆಯಿತಾ. ನೀರು ಕುದಿದ ನಂತರ ಅದಕ್ಕೆ ರಿಂಗನ್ನಿಟ್ಟು ಅದರ ಮೇಲೆ ಟಿಫಿನನ್ನಿಟ್ಟು ಕ್ಲೋಸ್ ಮಾಡಿ 40 ಮಿನಿಟ್ಸ್ ಬಿಟ್ಟು ನೋಡಿ. ತುಂಬ ಟೇಸ್ಟಿಯಾದ caramel bread pudding cake ready ಆಯಿತು. ಹೇಗಿದೆ ಅಂತ ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತಣ್ಣಗಾದ ಮೇಲೆ ತಿನ್ನಿ. ಮತ್ತು ಫ್ರಿಜ್ಜಲ್ಲಿಟ್ಟು ತಿಂದು ತುಂಬ ಕೂಲ್ ಕೂಲಾಗಿ ಟೇಸ್ಟಾಗಿರುತ್ತೆ.